So welcome to SiddhashreeGK channel. ಇವತ್ತಿನ ತರಗತಿಯಲ್ಲಿ ನಾವು ಬ್ರೂನರ್ ಅವರ ಮೇಲೆ ಕೇಳಿರುವ ಪ್ರಶ್ನೆಗಳು ಮತ್ತು ಹಂತಗಳು ಮತ್ತು ಶೈಕ್ಷಣಿಕ ಮಹತ್ವಗಳ ಕುರಿತು ತಿಳಿದುಕೊಳ್ಳೋಣ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇಲ್ಲಿ ಇದು 2003-19ರಲ್ಲಿ ಮತ್ತು ವಿಜ್ಞಾನ ಮತ್ತು ಗಣಿತ ಮತ್ತು ಸೈಕಾಲಜಿಯಲ್ಲಿ ಪ್ರತಿ ಬಾರಿ ಬ್ರೂನರ್ ಮೇಲೆ ಮತ್ತು ಇವರ ಹಂತದ ಮೇಲೆ ಪ್ರಶ್ನೆಗಳು ಬರ್ತಾನೆ ಇರ್ತವೆ. ಸೊ ಹಾಗಾಗಿ ಹಂತಗಳನ್ನು ಕುರಿತು ಅಚ್ಚುಕಟ್ಟಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ ಬರ್ರಿ. ಫಸ್ಟ್ ಆಫ್ ಆಲ್ ಈ ಬ್ರೂನರ್ ಅವರು ಈ ಬೌದ್ಧಿಕ ವಿಕಾಸದ ಹಂತಗಳಿಗೆ ಇವರು ಹೆಚ್ಚಿಗೆ ಮಹತ್ವ ಕೊಟ್ಟಿದ್ದರು. ಸೊ ಇನ್ನೊಬ್ಬರು ಮಾನವವಿಜ್ಞಾನಿ ಸಹ ಈ ಬೌದ್ಧಿಕ ವಿಕಾಸಕ್ಕೆ ಹೆಚ್ಚು ಮಹತ್ವ ಕೊಟ್ಟರು. ಅವ್ರು ಯಾರಂತಂದರೆ ಪಿಯಾಜೆ ಮತ್ತು ಇವು ಬ್ರೂನರ್ ಇಬ್ಬರು ಕೂಡ ಈ ಒಂದು ಬೌದ್ಧಿಕ ವಿಕಾಸಕ್ಕೆ ಹೆಚ್ಚು ಮಹತ್ವ ಕೊಡ್ತಾರಂತಲೇ ಹೇಳ್ಬೋದು. ಸೊ ಈಗ ಸಮ್ಟೈಮ್ಸ್ ಏನು ಕೇಳ್ತಾರೆ, ಸಿಂಪಲ್ ಕ್ವಶನ್ಸು, ಇವರು ಬೌದ್ಧಿಕ ವಿಕಾಸದ ಹಂತಗಳನ್ನು ಸೂಚನೆ ಮಾಡಿದವರು. ಪಿಯಾಜೆ ಏನಾರು ಕೊಟ್ಟಿದ್ದಿಲ್ಲ ಅಂತಂದರೆ ಈಗ ಬ್ರೂನರ್ ಅವರ ಹೆಸರನ್ನು ನಾವು ತಗೋಬೋದು. ಮತ್ತು ಇವರು ಯಾವ ದೇಶದವರು ಅಂತ ಕೇಳಿದಾಗ ಸಹ ನಾವು ಗೊತ್ತಿರಬೇಕು. ಇವ್ರು ಬಂದುಬಿಟ್ಟು ನ್ಯೂಯಾರ್ಕ್ ದೇಶದವರು, 1915ರಲ್ಲಿ ಇವರ ಜನನ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಮತ್ತು ಇವರು ಒಂದು ಅತಿ ಒಂದು ಮುಖ್ಯವಾದ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಯಾರು? ಈ ಬ್ರೂನರ್ ಅವರು. ಅವರ ಹೇಳಿಕೆ ಏನಂತಂದರೆ, ಬ್ರೂನರ್ ಅವರ ಪ್ರಕಾರ ವಿಕಾಸದ ಯಾವುದೇ ಹಂತದಲ್ಲಿ ಮಗುವಿಗೆ ಪ್ರಾಮಾಣಿಕವಾಗಿ ಪ್ರಯತ್ನಿಸಿದರೆ ಯಾವುದೇ ವಿಷಯವನ್ನು ಪರಿಣಾಮಕಾರಿ ಕಲಿಸಬಹುದು ಎಂಬುದು ಇವರ ವಾದವಾಗಿತ್ತು. ಯಾರಂತಂದರೆ ಬ್ರೂನರ್ ಅವರು. ಏನು ಹೇಳ್ತಾರಂದರೆ, ಈಗ ವಿಕಾಸ ಅನ್ನೋದು ಜೀವನ ಪರ್ಯಂತ ನಡೀತಾನೆ ಇರ್ತದೆ. ಸೊ ಹಾಗಾಗಿ ಅದರಲ್ಲೂ ಕಲಿಕೆ ಹಂತ ಅಂತ ಬಂದಾಗ ಆ ಒಂದು ಹಂತದಲ್ಲಿ ಯಾವುದೇ ಮಗು ಇರಲಿ, ಅವರಿಗೆ ನಾವು ಪ್ರಾಮಾಣಿಕವಾಗಿ ಕಲಿಕೆಯನ್ನು ಕೊಟ್ಟರೆ, ಪ್ರಯತ್ನಿಸಿದರೆ ಅವರು ಯಾವುದೇ ಒಂದು ಕಠಿಣ ವಿಷಯವಾದರೂ ಸಹ ಅವರು ಪರಿಣಾಮಕಾರಿಯಾಗಿ ಕಲಿಸಬಹುದು ಅಂತೇಳಿ ಈ ಒಂದು ಬ್ರೂನರ್ ಅವರು ಹೇಳ್ತಾರೆ. ಸೊ ಇವರು ಸೂಚಿಸಿದ 4 ಹಂತಗಳು ಯಾವ್ಯಾವ ಅಂತ, ನಾಲ್ಕಲ್ಲ 3. ಸೊ ಇದ್ರ ಮೇಲೆ ಕಂಟಿನ್ಯೂಯಸ್ ಆಗಿ ಎಲ್ಲ ಒಂದು ಭಾಷೆ ಮೇಲೆ ಪ್ರಶ್ನೆ ಬರ್ತದೆ. ಅಂದರೆ ಗಣಿತ, ವಿಜ್ಞಾನ, ಸಮಾಜ, ಇಂಗ್ಲೀಷ್ ಮತ್ತು ಕನ್ನಡ ಮತ್ತು ಸೈಕಾಲಜಿ. ಸೊ ಇದರಲ್ಲಿ ಎಲ್ಲದ್ರ ಮೇಲೆ ಈ ಒಂದು ಕಲಿಕೆ ಹಂತಗಳ ಮೇಲೆ ಪ್ರಶ್ನೆ ಬರ್ತಾನೆ ಇರ್ತವೆ. ಸೊ ಹಾಗಾಗಿ ಆ ಹಂತಗಳು ಯಾವ್ಯಾವ ಅಂತ ನೋಡೋಣ ಬರ್ರಿ. ಕ್ರಿಯಾತ್ಮಕ, ಬಿಂಬಾತ್ಮಕ ಮತ್ತು ಸಾಂಕೇತಿಕ ಪ್ರಾತಿನಿಧ್ಯಗಳು ಅಂತೇಳಿ 3 ಇವರ ಕಲಿಕೆ ಹಂತಗಳಿರ್ತವೆ. ಸೊ ಈಗ ಕ್ರಿಯಾತ್ಮಕ ಅಂತ ಅಲ್ಲಿ ಏನಾರು ಕೊಟ್ಟಿದ್ದಿಲ್ಲ ಅಂತಂದರೆ ಅದಕ್ಕೆ ಇನ್ನೂ ಒಂದು ಹೆಸರೇನು ತಗೋಬೋದು, ಚಟುವಟಿಕೆ, ಬಿಂಬಾತ್ಮಕ ಮತ್ತು ಸಾಂಕೇತಿಕ ಪ್ರಾತಿನಿಧ್ಯಗಳು. ಇವು 3 ಸಹ ಈ ಬ್ರೂನರ್ ಅವರು ಸೂಚಿಸಿದ ಸಂಶೋಧನಾ ಕಲಿಕೆಯ ಹಂತಗಳು ಆಗಿರ್ತವೆ. ನೆಕ್ಸ್ಟ್ ಬಂದುಬಿಟ್ಟು ಸೊ ಹಾಗಾಗಿ ಈ ಒಂದು 3 ಹಂತಗಳ ಕುರಿತು ನಾವು ಈಗ ನೋಡೋಣ.
ಫಸ್ಟ್ ಬಂದುಬಿಟ್ಟು ಆಲ್ರೆಡಿ ಹೇಳೀನಿ, ಕ್ರಿಯಾತ್ಮಕ ಪ್ರಾತಿನಿಧ್ಯ ಅಥವಾ ಚಟುವಟಿಕೆ ಅಂತ ಹೇಳ್ಬೋದು. ಇದಕ್ಕೆ ಇಂಗ್ಲೀಷ್ನಲ್ಲೂ ನಾವು ತಿಳ್ಕೊಬೋದು, ಯಾಕಂದರೆ ಸಮ್ಟೈಮ್ಸ್ ನಾವು CTETನು ಏನಾದ್ರು ಬರಿತಾ ಇದ್ದರೆ ಇದು ಹೆಲ್ಪ್ ಆಗ್ತದೆ. ಸೊ ಇದಕ್ಕೆ ಕ್ರಿಯಾತ್ಮಕಕ್ಕೆ ಇರುವ ಇಂಗ್ಲೀಷ್ ಹೆಸರು ಇನ್ಆ್ಯಕ್ಟಿವ್ ಅಂತೇಳಿ ಕರೀತಾರೆ. ಹಾಗಾದರೆ ಇದರಲ್ಲಿರುವ ಪಾಯಿಂಟ್ಸ್ಗಳನ್ನು ನೋಡೋಣ ಬರ್ರಿ. ಕ್ರಿಯಾತ್ಮಕ ಅಂದಾಗ ಇದು ಕ್ರಿಯೆಗಳ ಮೂಲಕ ಅಥವಾ ಚಟುವಟಿಕೆಗಳ ಮೂಲಕನೇ ನಡೀತಾನೆ ಇರ್ತದೆ. ಸೊ ಈ ವಿಧಾನದಲ್ಲಿ ಮಗು ಇಂದ್ರಿಯ ಅನುಭವಗಳನ್ನು ಮಾನಸಿಕ ಮಾದರಿಯಾಗಿ ಈ ವಿಧಾನವನ್ನು ಅಳವಡಿಸಿಕೊಂಡಿರುತ್ತಾರೆ. ಅಂದರೆ ಮಗು ಈ ವಿಧಾನದಲ್ಲಿ ತನ್ನ ಇಂದ್ರಿಯಗಳನ್ನು ಮಾನಸಿಕ ಮಾದರಿಯಾಗಿ ಬಳಸಿಕೊಳ್ಳುತ್ತಾನೆ. ಸೊ ಯಾಕಂದ್ರೆ ಎಲ್ಲ ಇಂದ್ರಿಯಗಳನ್ನು ಬಳಸಿಕೊಳ್ಳೋದ್ರಿಂದ ಕ್ರಿಯೆಗಳಲ್ಲಿ ಪಾಲ್ಗೊಳ್ಳಲು ಈಸಿ ಆಗ್ತದೆ. ಸೊ ಹಾಗಾಗಿ ಎರಡನೇದು ಬಂದುಬಿಟ್ಟು ಈ ವಿಧಾನದಲ್ಲಿ ಸಾಮಾನ್ಯವಾಗಿ ಅಶಾಬ್ದಿಕವಾಗಿರುತ್ತದೆ ಮತ್ತು ಕ್ರಿಯೆ ಅಥವಾ ಚಲನೆ ಮೇಲೆ ಅವಲಂಬಿತವಾಗಿರ್ತದೆ. ಸೊ ಇಲ್ಲಿ ಕ್ರಿಯೆ ಅಂತಲೇ ಆಲ್ರೆಡಿ ಹೆಡ್ಲೈನೇ ಅದ. ಸೊ ಈ ವಿಧಾನದಲ್ಲಿ ಅಶಾಬ್ದಿಕ ಅಂದರೆ ಇಲ್ಲಿ ಮಾತಿನ ಮೂಲಕ ಯಾವುದೇ ಚಟುವಟಿಕೆ ನಡೆಯಂಗಿಲ್ಲ, ಎಲ್ಲವುಗಳು ಸಹ ಕ್ರಿಯೆಗಳ ಮೂಲಕ ಮತ್ತು ಚಟುವಟಿಕೆಗಳ ಮೂಲಕ ನಡೆಯುವುದರಿಂದ ಇದು ಒಂದು ಅಶಾಬ್ದಿಕ ಅಂತಲೇ ಹೇಳ್ಬೋದು. ಥರ್ಡ್ ಪಾಯಿಂಟ್ ಬಂದುಬಿಟ್ಟು ಇಲ್ಲಿ ಘಟನೆಗಳನ್ನು ಕತೆ ಸಾಮರ್ಥ್ಯದ ಚಟುವಟಿಕೆಗಳ ಮೂಲಕ ವಿವರಿಸಲಾಗುತ್ತದೆ. ಅಂದರೆ ಕತೆ ಕೂಡ ಇಲ್ಲಿ ಒಂದು ಕ್ರಿಯೆ ಮತ್ತು ಚಟುವಟಿಕೆಗಳ ಮೂಲಕನೇ ಆಗ್ತದೆ ಹೊರತು ಇಲ್ಲಿ ಯಾವುದೇ ಒಂದು ಏನಂತಂತಂದರೆ ಶಬ್ದಗಳನ್ನು ಬಳಸದೇ ಇರ್ತಾರೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಕಲಿಕೆ ಕ್ರಿಯೆಯ ಮೂಲಕ ನಡೀತದೆ. ಸೊ ಆಲ್ರೆಡಿ ಗೊತ್ತೇ ಇರ್ತದೆ. ಉದಾಹರಣೆಗೆ ಹೆಂಗಂತಂದರೆ ಬೈಸಿಕಲ್ ಸವಾರಿ ಮಾಡುವುದನ್ನು ಕಲಿಯುವುದು. ಸೊ ಬೈಸಿಕಲ್ ಸವಾರಿ ಮಾಡುವಾಗ ಏನಾದರೂ ನಮಗೆ ಶಬ್ದಗಳನ್ನು ಬಳಸ್ತೀವಿ ಏನೋ ಇಲ್ಲ, ಅಲ್ಲಿ ಓನ್ಲಿ ಕ್ರಿಯೆ ಅಂದರೆ ಕಾಲಿನ ಮೂಲಕ ಬೈಸಿಕಲ್ ಸವಾರಿ ಮಾಡ್ತೀವಿ. ಸೊ ನೆಕ್ಸ್ಟು ಚಿತ್ರ ಬರೆಯುವುದನ್ನು ಕಲಿಯುವುದು. ಚಿತ್ರಗಳು ಸಹ ನಾವು ಯಾವುದರ ಮೂಲಕ ಬಿಡಿಸ್ತೀವಿ? ಕೈಗಳ ಮೂಲಕ. ಸೊ ಹಾಗಾಗಿ ಅಲ್ಲಿ ಕೂಡ ಯಾವುದೇ ಒಂದು ಶಬ್ದಗಳ ಬಳಕೆ ಮಾಡದಿರ್ತದೆ. ಸೊ ಹಾಗಾಗಿ ಇದನ್ನು ಕ್ರಿಯಾತ್ಮಕ ಅಥವಾ ಚಟುವಟಿಕೆ ಅಥವಾ ಇನ್ಆಕ್ಟಿವ್ ಅಂತೇಳಿ ಕರಿತೀವಿ. ಸೊ ಇಲ್ಲಿ ಯಾವುದೇ ರೀತಿಯಾಗಿ ಶಬ್ದಗಳ ಬಳಕೆ ಇರುವುದಿಲ್ಲ. ಸೆಕೆಂಡ್ ಹಂತ ಅಂತಂದರೆ ಯಾವುದು? ಬಿಂಬರೂಪದ ಪ್ರಾತಿನಿಧ್ಯ. ಸೊ ಐಕಾನಿಕ್ ಅಂತೇಳಿ ಕರೀತಾರೆ ಇಂಗ್ಲೀಷ್ನಲ್ಲಿ. ಬಿಂಬರೂಪದ ಪ್ರಾತಿನಿಧ್ಯ. ಈ ಒಂದು ಹಂತದಲ್ಲಿ ಮಗು ಪ್ರತಿಮಾ ರೂಪ, ಬಿಂಬರೂಪ ಅಥವಾ ಚಿತ್ರರೂಪದ ಮೂಲಕ ಇಂದ್ರಿಯ ಅನುಭವಗಳನ್ನು ಜ್ಞಾನಾತ್ಮಕ ಮಾದರಿಯಾಗಿ ಪರಿವರ್ತಿಸಲು ಅಳವಡಿಸಿಕೊಳ್ತಾನೆ. ಸೊ ಒಂದು ಕ್ರಿಯಾತ್ಮಕ ಮಾದರಿಯಲ್ಲಿ ಅಲ್ಲಿ ಮಗು ಏನು ಮಾಡ್ತಾನಂದರೆ ಅಲ್ಲಿ ಇಂದ್ರಿಯ ಅನುಭವಗಳನ್ನು ಏನು ಬಳಸ್ಕೊತಾನಲ್ಲ ಅವುಗಳನ್ನು ಇಲ್ಲಿ ಏನು ಮಾಡ್ತಾನಂತಂದರೆ ಪರಿವರ್ತಿಸಲು ಟ್ರೈ ಮಾಡ್ತಾನೆ ಅಲ್ಲಿ ಬಿಂಬ ರೂಪದಲ್ಲಿ. ಫಾರ್ ಎಕ್ಸಾಂಪಲ್, ಈಗ ಭೂಗೋಳಶಾಸ್ತ್ರದ ಪರಿಕಲ್ಪನೆಯನ್ನು ಕಲಿಸಲು ಬಿಂಬರೂಪದ ಪ್ರಾತಿನಿಧ್ಯ ಹೆಚ್ಚು ಸೂಕ್ತವೆನಿಸ್ತದೆ. ಈಗ ಫಾರ್ ಎಕ್ಸಾಂಪಲ್, ಈಗ ನಾವು ಒಂದು ಸೋಷಿಯಲ್ ಬೋಧನೆ ಮಾಡ್ಲತ್ತೀವಿ ಅಂತಂದರೆ ನಾವು ಅಲ್ಲಿ ಹೋಗಿ ಅವರಿಗೆ ಆ ಒಂದು ಪ್ಲೇಸ್ ತೋರಿಸ್ಲಿಕ್ಕೆ ಆಗ್ಲಾರ್ದಾಗ ನಾವು ಏನು ಮಾಡ್ತೀವಿ, ಗ್ಲೋಬನ್ನು ತೋರಿಸ್ತೀವಿ ಮಕ್ಳಿಗೆ. ಸೊ ಹಾಗಾಗಿ ನಾವು ಒಂದು ಮಾನಸಿಕ ನಕ್ಷೆ ಇರುವ ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗಲು ದಾರಿಯನ್ನು ಅನುಸರಿಸಲು ಏನು ಸಹಾಯ ಮಾಡ್ತದೆ ಅಂದರೆ ಈ ಬಿಂಬರೂಪದ ಪ್ರಾತಿನಿಧ್ಯ ಅಂದರೆ ಗ್ಲೋಬು ಮತ್ತು ಏನಂತಾರೆ ಲೊಕೇಶನ್ ಅಂತ ಕರೀತಾರೆ. ಸೊ ಇದಕ್ಕೆ ಏನಂತ ಕರಿತೀವಿ? ಬಿಂಬರೂಪದ ಪ್ರಾತಿನಿಧ್ಯ. ಅಂದರೆ ಇಲ್ಲಿ ನಮ್ಗೆ ಮಾನಸಿಕ ನಕ್ಷೆಗಳನ್ನು ಮತ್ತು ಈ ಒಂದು ಬಿಂಬ ರೂಪದ ಪರಿಕಲ್ಪನೆಗಳನ್ನು ದಾರಿಯನ್ನು ತೋರಿಸಲು ಸಹಾಯ ಆಗ್ತದೆ. ಕ್ರಿಯೆ ಅಂತ ಬಂದಾಗ ಚಟುವಟಿಕೆ ಅಥವಾ ಕ್ರಿಯಾತ್ಮಕ. ಇವು ನಕ್ಷೆ, ನಕಾಶ, ಬೇರೆ ಕಡೆ ಹೋಗು, ಇವೆಲ್ಲ ತಿಳಿಸುವುದು ಬಿಂಬ ರೂಪದ ಪ್ರಾತಿನಿಧ್ಯ. ಥರ್ಡ್ ಬಂದ್ಬಿಟ್ಟು ಸಾಂಕೇತಿಕ ಪ್ರಾತಿನಿಧ್ಯ. ಇದಕ್ಕೆ ಇಂಗ್ಲೀಷ್ನಲ್ಲಿ ಏನಂತಾರ ಸಿಂಬಾಲಿಕ್ ಅಂತ ಕರೀತಾರೆ. ಸೊ ಸಿಂಬಾಲಿಕ್ ಅಂತ ಬಂದಾಗ ನಿಮ್ಗೆ ಗೊತ್ತೇ ಇರ್ತದೆ, ಅಲ್ಲಿ ಶಬ್ದಗಳ ಬಳಕೆ ಇರ್ತದೆ ಅಂತಲೇ ಹೇಳ್ಬೋದು. ಈ ಹಂತದಲ್ಲಿ ಮಗು ತನ್ನ ಅನುಭವಗಳನ್ನು ಭಾಷಾ ರೂಪಕ್ಕೆ ಬದಲಾಯಿಸಬಲ್ಲನು. ಎರಡರಲ್ಲಿ ಭಾಷೆ ಬಳಕೆ ಮಾಡದೇ ಇರ್ತಾನೆ. ಬಟ್ ಥರ್ಡ್ ಒನ್ನಲ್ಲಿ ಇಲ್ಲಿ ಏನು ಮಾಡ್ತಾನಂದರೆ ಭಾಷೆ ಬಳಕೆ ಆಗ್ತದೆ. ತನ್ನ ವಿಚಾರಗಳನ್ನು ಪ್ರತಿನಿಧಿಸಲು ಹಾಗೂ ಸಂವಹನಕ್ಕಾಗಿ ಪದಗಳನ್ನು ಬಳಸುತ್ತಾನೆ. ಈ ಬೇರೆಯವರೊಂದಿಗೆ ಮಾತನಾಡಲು, ಏನಾದರೂ ಕೇಳಲು, ಪ್ರತಿನಿಧಿಸಲು ಏನು ಮಾಡ್ತಾನಂದರೆ ಭಾಷೆಯನ್ನು ಬಳಕೆ ಮಾಡ್ತಾನೆ. ಸಾಂಕೇತಿಕ ಪ್ರಾತಿನಿಧ್ಯ ವಿಚಾರಗಳ ಮಧ್ಯೆ ತಾರ್ಕಿಕ ಸಂಬಂಧವನ್ನು ಕಲ್ಪಿಸಲು ಮತ್ತು ತಾರ್ಕಿಕವಾಗಿ ಆಲೋಚಿಸಲು ಈ ಒಂದು ಸಾಂಕೇತಿಕ ಪ್ರಾತಿನಿಧ್ಯ ಹೆಲ್ಪ್ ಆಗ್ತದೆ. ಮತ್ತು ಈ ಹಂತದಲ್ಲಿ ಮಕ್ಕಳು ಅಮೂರ್ತ ಪರಿಕಲ್ಪನೆಗಳನ್ನು ಮೂಡಿಸಿಕೊಳ್ಳಲು ಸಾಧ್ಯ ಆಗ್ತದೆ ಅಂತಲೇ ಹೇಳ್ಬೋದು. ಕೆಲವೊಂದು ಕಾಣದೇ ಇರುವ ವಸ್ತುಗಳನ್ನು ನಾವು ಪರಿಕಲ್ಪನೆಯ ಮೂಲಕ ಅವುಗಳೇನು ಮಾಡ್ಕೋಬೋದು, ನಮ್ಮ ಎದುರಿಗೆ ತಂದ್ಕೋಬೋದು. ಮತ್ತು ಬ್ರೂನರ್ ಅವರ ಪ್ರಕಾರ ಕಾನೂನು ಸಮಸ್ಯೆಯನ್ನು ಬೋಧಿಸುವಾಗ ಸಾಂಕೇತಿಕ ಪ್ರಾತಿನಿಧ್ಯ ಹೆಚ್ಚು ಸೂಕ್ತವೆನಿಸ್ತದೆ. ಸೊ ಕಾನೂನು ಅಂತಂದು ಬಂದಾಗ ಅಲ್ಲಿ ಲಾಯರು ಮತ್ತು ಜಡ್ಜ್ ಇರ್ತಾರಲ್ಲ, ಸೊ ಅವ್ರು ಮಾತಾಡಲೇಬೇಕಾಗಿರುತ್ತೆ. ಆ ಸಂದರ್ಭದಲ್ಲಿ ಸಾಂಕೇತಿಕ ಪ್ರಾತಿನಿಧ್ಯ ಹೆಚ್ಚು ಉಪಯುಕ್ತ ಆಗ್ತದೆ. ಸೊ ಎಲ್ಲದ್ರ ಮೇಲೂ ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ ಬಂದೇ ಬರ್ತವೆ. ಸೊ ಹಾಗಾಗಿ ಎಲ್ಲವೂ ಸಹ ನಾವು ಓದ್ಕೋಬೇಕು. ಕೊನೆಯದಾಗಿ ಶೈಕ್ಷಣಿಕ ಮಹತ್ವ, ಇದರ ಇಂಪಾರ್ಟೆನ್ಸ್ ಏನಂತ ನೋಡಂಬರ್ರಿ. ಶಿಕ್ಷಕ ಯಾವುದೇ ವಿಷಯವನ್ನು ಬೋಧಿಸುವಾಗ ಕ್ರಿಯಾತ್ಮಕ ಚಟುವಟಿಕೆ ಮೂಲಕ ಬೋಧನೆ ಮಾಡಬೇಕು. ಫಸ್ಟಿಗೆ ಏನು ಮಾಡಬೇಕು, ಕ್ರಿಯೆಗಳಿಂದ ಅಥವಾ ಚಟುವಟಿಕೆಗಳಿಂದಲೇ ಕಲಿಕೆಯನ್ನು ಆರಂಭಿಸುವುದರ ಮೂಲಕ ಮಕ್ಕಳಿಗೆ ಪಾಠ ಬೋಧನೆಯನ್ನು ಪ್ರಾರಂಭಿಸಬೇಕು. ನಂತರ ವಿದ್ಯಾರ್ಥಿಯು ರೇಖಾಚಿತ್ರ ಮತ್ತು ವಿವಿಧ ಚಿತ್ರ ಪ್ರಾತಿನಿಧಿಕ ರೂಪಗಳ ಮೂಲಕ ಕಲಿಯಲು ಪ್ರೋತ್ಸಾಹಿಸಬೇಕು. ನಂತರ ಹಂತದಲ್ಲಿ ವಿಷಯಗಳನ್ನು ಪದಗಳ ಮೂಲಕ ಸಾಂಕೇತಿಕವಾಗಿ ನೀಡಬೇಕು. ಫಸ್ಟು ಕ್ರಿಯೆಯಿಂದ ಸ್ಟಾರ್ಟವಾಗಿ ಚಿತ್ರದ ಮೂಲಕ ಪರಿವರ್ತನೆಗೊಂಡು ನೆಕ್ಸ್ಟ್ ಪದಗಳ ಮೂಲಕ ಈ ಹಂತವು ಕೊನೆಗೊಳ್ಳಬೇಕು. ಥರ್ಡ್ ಬಂದ್ಬಿಟ್ಟು ಕಲಿಕೆಯನ್ನು ಸುಗಮಗೊಳಿಸಬೇಕಾದರೆ ಕಲಿಯುವವನ ವಯಸ್ಸು, ಅವನ ಹಿನ್ನೆಲೆ ಮತ್ತು ಕಲಿಯಬೇಕಾದ ವಿಷಯ ವಸ್ತುವಿನ ಆಧಾರದ ಮೇಲೆ ಶಿಕ್ಷಕರು ಯಾವುದಾದರೂ ಒಂದು ಪ್ರಾಥಮಿಕ ವಿಧಾನವನ್ನು ಆಯ್ಕೆ ಮಾಡಿಕೊಂಡು ಕಲಿಸಬೇಕು. ಈಗ ಕಲಿಕೆ ಹೇಳಬೇಕಿತ್ತಂದ್ರೂ ಸಹ ಅವ್ರ ವಯಸ್ಸು ಇಂಪಾರ್ಟೆಂಟು, ಅವರ ಹಿನ್ನೆಲೆ ಮತ್ತು ಅವರ ಯಾವ ವಸ್ತುವಿನ ಮೇಲೆ ನಿಂತರ ಅಂತೇಳಿ ಇವೆಲ್ಲವೂ ಸಹ ಶಿಕ್ಷಕರು ಆಯ್ಕೆ ಮಾಡ್ಕೊಳ್ಬೇಕಂತ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಗಣಿತವನ್ನು ಸಂದರ್ಭಾನುಸಾರ ಈ ಮೂರು ಮಾರ್ಗಗಳನ್ನು ಬಳಸಿ ಕಲಿಸಬಹುದು. ಸೊ ಇದ್ರ ಮೇಲೆ TETನಲ್ಲಿ ಕ್ವಶನ್ಸ್ ಬಂದದ. ಅಂದರೆ ಗಣಿತವನ್ನು ಯಾವ ಒಂದು ಹಂತಗಳ ಮೂಲಕ ಕಲಿಸ್ಬೋದಂದರೆ ಈ ಒಂದು ಬ್ರೂನರವರ ಮೂರು ಹಂತಗಳ ಮೂಲಕ. ಯಾಕಂದರೆ ಗಣಿತ ಅಂತ ಬಂದಾಗ ಕ್ರಿಯೆ ಭೀ ಬೇಕು, ಯಾಕಂದ್ರೆ ಕೈ ಬೋರ್ಡ್ ಮೇಲೆ ಬರೀಲಿಕ್ಕೆ, ಬಿಂಬ ಅಂದರೆ ಚಿತ್ರಗಳ ಮೂಲಕ, ಸಂಕೇತ ಅಂದರೆ ಹೇಳುವುದು. ಸೊ ಹಾಗಾಗಿ ಇಲ್ಲಿ ಮೂರು ಹಂತಗಳನ್ನು ಗಣಿತವನ್ನು ಕಲಿಸಲು ಬೇಕಾಗ್ತದಂತ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಅರ್ಥಪೂರ್ಣ ಕಲಿಕೆ ಸಂಶೋಧನಾ ವಿಧಾನದಿಂದ ಮಾತ್ರ ಸಾಧ್ಯ.
ಆದ್ದರಿಂದ ಸಂಶೋಧನಾ ವಿಧಾನದ ಕಲಿಕೆಯನ್ನು ಬ್ರೂನರ್ ಅವರು ಪ್ರತಿಪಾದಿಸಿದ್ದಾರೆ. ಈ ಒಂದು ಬ್ರೂನರ್ ಅವರು ಸಂಶೋಧನಾ ವಿಧಾನವನ್ನು ಕಂಡುಹಿಡಿದಾರೆ ಅಂತಲೇ ಹೇಳ್ಬೋದು. ಇದ್ರ ಮೇಲೂ ಸಹ ಎಕ್ಸಾಮ್ಸ್ನಲ್ಲಿ ಕೇಳಬಹುದು. ವಿದ್ಯಾರ್ಥಿಗಳು ಸಾಂಕೇತಿಕ ಪ್ರಾತಿನಿಧ್ಯ ವಿಧಾನದ ಮೇಲೆ ಕಲಿಯಲು ಸಮರ್ಥರಾದಾಗ ಪರಿಕಲ್ಪನೆಗಳು ಅಥವಾ ತತ್ವಗಳ ಮೇಲೆ ಪ್ರಭುತ್ವ ಸಾಧಿಸಲು ಸಹಾಯ ಮಾಡಬೇಕು. ಸಮ್ಟೈಮ್ಸ್ ಶಿಕ್ಷಕರು ಹೇಳಿದಾಗ ಈ ಮೂರು ಹಂತಗಳು ಅವರಿಗೆ ತಿಳಿಯದೆ ಹೋದಾಗ ಅವರು ಪರಿಕಲ್ಪನೆಗಳು ಮತ್ತು ತತ್ವಗಳ ಮೇಲೆ ಪ್ರಭುತ್ವ ಸಾಧಿಸಲು ಸಹಾಯ ಆಗಬೇಕಂತ ಹೇಳ್ಯಾರ. ಸೊ ಇದ್ರ ಮೇಲೆ ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ ಬಂದವು. ಅಂದರೆ ಪರಿಕಲ್ಪನೆಗಳು ಅಂದರೆ ಆರು ಆಲೋಚನಾ ಟೋಪಿಗಳು ಯಾರು ಕಂಡು ಹಿಡಿದ್ರು ಅಂದರೆ ಇದು ಸಹ ಇವ್ರದ್ದು ಒಂದು ಬ್ರೂನರವರ ಕಾನ್ಸೆಪ್ಟ್ ಮೇಲೆ ಹೆಲ್ಪ್ ಆಗ್ತದೆ ಅಂತಲೇ ಹೇಳ್ಬೋದು. ಕಲಿಕೆಯು ಪರಿಣಾಮಕಾರಿ ಆಗಬೇಕಾದರೆ ಪುನರ್ಬಲನದ ಅಗತ್ಯವಿದೆ. ಪುನರ್ಬಲನ ಅಂದಾಗ ಕಲಿಕೆಯಲ್ಲಿ ಮಕ್ಕಳಿಗೆ ಪುನರ್ಬಲನದ ಅವಶ್ಯಕತೆ ಇರ್ತದೆ. ಅಂದರೆ ಅವರಿಗೆ ವಿತೌಟ್ ಪುನರ್ಬಲನ ಮಾಡಲಿಲ್ಲ ಅಂತಂದರೆ ಸೊ ಕೆಲವೊಂದು ಹುಡುಗರು ಏನು ಮಾಡ್ತಾವೆ ಅಂತಂದರೆ ಅವರಿಗೆ ಕಲಿಕೆಯಲ್ಲಿ ಮುಂದುವರಿಯಲು ಹೆಲ್ಪ್ ಆಗಲ್ಲ. ಸೊ ಹಾಗಾಗಿ ಪುನರ್ಬಲನದ ಅಗತ್ಯ ಇರ್ತದೆ ಅಂತಲೇ ಹೇಳ್ಬೋದು. ಲಾಸ್ಟ್ ಪಾಯಿಂಟ್ ಬಂದುಬಿಟ್ಟು, ಕಲಿಕೆ ವಿಷಯದ ಮೇಲೆ ಪ್ರಭುತ್ವಗೊಳಿಸಬೇಕಾದರೆ ಪುನರ್ಬಲವನ್ನು ಸೂಕ್ತ ಸಮಯದಲ್ಲಿ ನೀಡಬೇಕು. ಅವರು ಯಾವಾಗ ಕಲಿಕೆಯಲ್ಲಿ ಹಿಂದುಳಿಲತ್ರ ಅಂತ ನಮಗೆ ಗೊತ್ತಾದಾಗ ಆವಾಗೇ ನಾವು ಅವ್ರಿಗೆ ಪುಷ್ ಮಾಡಿದೆ ಅಂತಂದರೆ ಅವರು ತಂತಾನೆ ಮುಂದೆ ಹೋಗ್ತಾರೆ. ಸೊ ಸೂಕ್ತ ಸಮಯದಲ್ಲಿ ನಾವು ಏನು ಮಾಡಬೇಕು, ಅವರಿಗೆ ಪುಷ್ಟೀಕರಣ ಕೊಡಬೇಕು. ಸೊ ಈ ಒಂದು ಬ್ರೂನರವರ ತರಗತಿ ನಿಮಗೆ ಇಷ್ಟವಾದಲ್ಲಿ ಈ ಒಂದು ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.